ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ನಮ್ಮ ಆರ್ ಸಿ ಬಿ ತಂಡ ಎಲ್ ಎಸ್ ಜಿ ವಿರುದ್ಧ ಗೆದ್ದ ಬಳಿಕ ವಿರಾಟ್ ಕೊಹ್ಲಿ ಶಾಕಿಂಗ್ ಹೇಳಿಕೆ ಆದರೆ ಕೊಟ್ಟಿದ್ದಾರೆ. ಅದು ಎಸ್ಪೆಷಲಿ ನಮ್ಮ ಆರ್ ಸಿ ಬಿ ಅಭಿಮಾನಿಗಳ ಬಗ್ಗೆ ಮತ್ತು ಜಿತೇಶ್ ಶರ್ಮಾ ಬಗ್ಗೆ ಅಂತಲೇ ಹೇಳ್ಬೋದು. ಹಾಗಾದರೆ ಜಿತೇಶ್ ಶರ್ಮಾ ಅವರ ಬಗ್ಗೆ ಮತ್ತು ನಮ್ಮ ಆರ್ ಸಿ ಬಿ ಅಭಿಮಾನಿಗಳ ಬಗ್ಗೆ ನಮ್ಮ ವಿರಾಟ್ ಕೊಹ್ಲಿ, ಕಿಂಗ್ ಕೊಹ್ಲಿ ಏನೆಲ್ಲ ಮಾತನಾಡಿದ್ದಾರೆ ಅಂತ ತಿಳ್ಕೊಂಬರೋಣ ಬನ್ನಿ. ಅದಕ್ಕಿಂತ ಮುಂಚೆ ನೀವೇನಾದರೂ ಆರ್ ಸಿ ಬಿ ಅಪ್ಪಟ ಅಭಿಮಾನಿಯಾಗಿದ್ದಲ್ಲಿ ಈ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ಸಲ ಕಪ್ ನಮ್ಮದೇ ಅಂತಲೂ ಕೂಡ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಇನ್ನು ನಿಮಗೆಲ್ಲ ಗೊತ್ತೇ ಇರ್ಬೋದು, ಮ್ಯಾಚಲ್ಲಿ ಬಂದುಬಿಟ್ಟು ಎಂಥ ಹೈಲಿ ವೈಟೇಜ್ ಮ್ಯಾಚ್ ಅಂತಂದರೆ ಸಖತ್ತಾಗೇ ಇತ್ತು ಅಂತಲೇ ಹೇಳ್ಬೋದು. ಎಸ್ಪೆಷಲಿ ಹೇಳ್ಬೇಕಂತಂದರೆ ಇನ್ನೂರ ಇಪ್ಪತ್ತೇಳು ರನ್ ಅಂದರೆ ಹೊಡಿತಾರೆ ಮೊದಲು ಬ್ಯಾಟಿಂಗ್ ಮಾಡಿ ಲಕ್ನೋ ಸೂಪರ್ ಜೈಂಟ್ಸ್ ತಂಡ. ಇನ್ನು ಆ ರನ್ನನ್ನು ಕೂಡ ಈಸಿಯಾಗಿ ಚೇಸ್ ಮಾಡೇ ಬಿಸಾಕ್ತಾರೆ ಅಂತಲೇ ಹೇಳ್ಬೋದು ನಮ್ಮ ಆರ್ ಸಿ ಬಿಯ ಬ್ಯಾಟರ್ಸ್. ಎಸ್ಪೆಷಲಿ ಹೇಳ್ಬೇಕಂತಂದರೆ ರಿಷಬ್ ಪಂತ್ ಅವರು ಮೊದಲನೇ ಇನ್ನಿಂಗ್ಸ್ನಲ್ಲಿ ಸೆಂಚುರಿ ಕೂಡ ಹೊಡಿತಾರೆ. ಆನಂತರ ಸೆಕೆಂಡ್ ಇನ್ನಿಂಗ್ಸ್ನಲ್ಲಿ ಜಿತೇಶ್ ಶರ್ಮಾ ಅವರು ಬೆಂಕಿ ಬ್ಯಾಟಿಂಗ್ ಮಾಡ್ತಾರೆ ಅಂತಲೇ ಹೇಳ್ಬೋದು. ಎಲ್ ಎಸ್ ಜಿ ಬೌಲರ್ಸ್ಗಳನ್ನು ಪುಡಿ ಪುಡಿ ಮಾಡಿ ಬಿಸಾಕ್ತಾರೆ ಜಿತೇಶ್ ಶರ್ಮಾ. ಎಂಬತ್ತೈದು ರನ್ ಆದರೆ ಹೊಡಿತಾರೆ. ಅದರಲ್ಲಿ ಎಸ್ಪೆಷಲಿ ಹೇಳ್ಬೇಕಂತಂದರೆ ಆರು ಸಿಕ್ಸ್ ಮತ್ತು ಎಂಟು ಫೋರ್ ಜೊತೆಗೆ ಇನ್ನೂರ ಐವತ್ತೇಳರ ಸ್ಟ್ರೈಕ್ ರೇಟ್ನಲ್ಲಿ ಆದರೆ ಆಡ್ತಾರೆ. ಇನ್ನು ಇದೆಲ್ಲ ಆದ ಮೇಲೆ ನಮ್ಮ ವಿರಾಟ್ ಕೊಹ್ಲಿ ಅವರು ಏನೆಲ್ಲ ಮಾತನಾಡಿದ್ದಾರೆ ನಮ್ಮ ಆರ್ ಸಿ ಬಿ ಬಗ್ಗೆ, ಜಿತೇಶ್ ಶರ್ಮಾ ಅವರ ಬಗ್ಗೆ ಅಂತಂದರೆ, ಈ ಗೆಲುವು ನಮಗೆ ತುಂಬಾ ಮುಖ್ಯವಾಗಿತ್ತು. ಯಾಕಂತಂದರೆ ಕ್ವಾಲಿಫೈಯರ್ ಒನ್ ಟೂ ಮ್ಯಾಚ್ ಆದರೆ ಆಡಬೇಕಾಗುತ್ತೆ. ಆ ಕಾರಣದಿಂದಾಗಿ ಎಲಿಮಿನೇಟರ್ ಈ ಪಂದ್ಯವನ್ನಾದರೂ ನಾವು ಸೋತ್ರೆ ಎಲಿಮಿನೇಟರ್ ಮ್ಯಾಚ್ ಆದರೆ ಆಡಬೇಕಾಗಿತ್ತು. ಯಾಕಂತಂದರೆ ಅದ್ರ ಅಲ್ಲಿ ಬಂದುಬಿಟ್ಟು ಮುಂಬೈ ಅವರು ಅಂತ ಸ್ವಲ್ಪನೇ ಸ್ಟ್ರಾಂಗ್ ಥರ ಆದರೆ ಕಾಣ್ತಾ ಇದ್ದಾರೆ. ಅವ್ರ ಜೊತೆ ಆಡೋದು ಸ್ವಲ್ಪ ಟಫ್ ಫೈಟ್ ಆದರೆ ಇರ್ತಿತ್ತು. ಆ ಕಾರಣದಿಂದಾಗಿ ನಾವು ಇಲ್ಲೇ ಫಿನಿಶ್ ಮಾಡಿದ್ದು ಚೆನ್ನಾಗಾಗಿದೆ. ಮತ್ತು ಜಿತೇಶ್ ಶರ್ಮಾ ಅವರು ಒಳ್ಳೆ ಬ್ಯಾಟಿಂಗ್ ಆದರೆ ಇವತ್ತು ಮಾಡಿದರು. ಜಿತೇಶ್ ಶರ್ಮಾ ಅವ್ರ ಬಗ್ಗೆ ಮಾತಾಡೋಕ್ಕೆ ಆಗ್ತಾಯಿಲ್ಲ, ಆ ಥರ ಬೆಂಕಿ ಬ್ಯಾಟಿಂಗ್ ಆದರೆ ಮಾಡಿದ್ದಾರೆ ಜಿತೇಶ್ ಶರ್ಮಾ ಎಂದು ಆರ್ ಸಿ ಬಿಯ ನಮ್ಮ ಕಿಂಗ್ ಕೊಹ್ಲಿ ಆದರೆ ಹೇಳಿದ್ದಾರೆ. ಇನ್ನು ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನು ಯಾರು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕನನ್ನು ಆಲಲ್ಲಿ ಇಟ್ಕೊಳ್ಳಿ. ಹಾಗೆ ವಿಡಿಯೋಗೊಂದು ಲೈಕ್ ಕೊಡೋದು ಕೂಡ ಮರಿಬೇಡಿ.